Damodara ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಿಮಗೆ ಒಂದು ಮುಖ್ಯವಾದ ವಿಷಯನ ತಿಳಿಸ್ತೀನಿ. ಜನಗಳು ಯಾವ ಥರ ಇರ್ತಾರೆ, ಅವರ ವ್ಯಕ್ತಿತ್ವ ಏನು, ಅವರು ಯೋಚಿಸೋ ರೀತಿ ಏನು, ದುಡ್ಡಿನ ಬಗ್ಗೆ ಯಾವ ಥರ ಇರ್ತಾರೆ, ಫ್ಯಾಮ್ಲಿ ಬಗ್ಗೆ ಯಾವ ಥರ ಇರ್ತಾರೆ ಅನ್ನೋ ವಿಷಯದಲ್ಲಿ ಅವ್ರನ್ನ ಹೇಗೆ ಕಂಡುಹಿಡಿಯೋದು, ಯಾವ ಥರ ಅವ್ರು ಯೋಚನೆ ಮಾಡ್ತಾರೆ ಅನ್ನೋ ವಿಷಯದಲ್ಲಿ ನಿಮಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್, ಹೇಗಿದ್ದಾರೆ ಅನ್ನೋದು ತಿಳ್ಕೊಳ್ಳೋದು. ಅಂದರೆ ಮೇಲ್ಗಡೆ ಗೊತ್ತಾಗುತ್ತೆ ಅವ್ರ ಡ್ರೆಸ್ಸಿಂಗ್ ಸೆನ್ಸು ಅದು ಇದು ನೋಡಿ, ಬಟ್ ಇಂಟರ್ನಲ್ ಫೀಲಿಂಗ್ ಯಾವ ಥರ ಇದೆ, ಅವ್ರ ವ್ಯಕ್ತಿತ್ವ ಏನು ಅನ್ನೋದು ಈ ವಿಡಿಯೋ ಮೂಲಕ ನೋಡೋಣ. ಜನಗಳಲ್ಲಿ ನಾಲ್ಕು ಥರ ಡಿವೈಡ್ ಮಾಡ್ಬೋದು. ಅವ್ರ ವ್ಯಕ್ತಿತ್ವನ ನೋಡೋಕ್ಕೆ ಕೈ ಹಿಂಗೆ ಹಿಡ್ಕೊತಾರಲ್ವ, ಅದ್ರ ಬಗ್ಗೆ ಅವ್ರು ಯಾವ ಥರ ವ್ಯಕ್ತಿ ಅನ್ನೋದು ನೋಡ್ಬೋದು. ಕೆಲವರು ಈ ಫಿಂಗರ್ನ ಹಿಂಗಿಟ್ಟು ಹಿಂಗೆ ಮಾಡ್ತಾರೆ. ಇಂಥವರು ರಾಜಕೀಯದಲ್ಲಿ ವಿಶೇಷ ಅನುಭವ ಇರುತ್ತೆ, ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ, ಮನೆಯಲ್ಲೂ ಒಳ್ಳೆ ಗೌರವ ಇರುತ್ತೆ. ಇವರು ಪ್ರತಿಯೊಂದು ವಿಷಯದಲ್ಲೂ ಸಿಂಬಲ್ ಇರುತ್ತೆ. ಇವರಿಗೆ ಒಂದು ಡಿಫರೆಂಟ್ ಆ್ಯಂಗಲ್ ಇರುತ್ತೆ, ಯೋಚನೆ ಮಾಡೋ ರೀತಿ ಡಿಫ್ರೆಂಟ್ ಇರುತ್ತೆ. ಪ್ರತಿ ವಿಷಯದಲ್ಲೂ ಇವರ ಲೀಡರ್ಶಿಪ್ ಕ್ವಾಲಿಟೀಸ್ ಮಾತ್ರನೇ ಇರುತ್ತೆ. ಇವ್ರನ್ನ ನಂಬಬಹುದು ಜನಗಳು. ಇವರಿಗೆ ದುಡ್ಡಿನ ವ್ಯವಹಾರದಲ್ಲಿ ಸಂಪಾದನೆ ಮಾಡೋದು ಅದೃಷ್ಟ ತುಂಬ ಚೆನ್ನಾಗಿರುತ್ತೆ. ಈ ಥರ ಇಟ್ಕೊಳ್ಳೋರು ಇದೊಂದು ಲಕ್ಷಣ. ಅಂದರೆ ಈ ಫಿಂಗರ್ ಈ ಎರಡು ಫಿಂಗರ್ಗೆ, ಈ ಎರಡು ಫಿಂಗರ್ ಮೇಲೆ ಈ ಫಿಂಗರ್ ಇಟ್ಟು ಇದು ಮಾಡೋರು ಇವರು ಒಂಥರ ವ್ಯಕ್ತಿಗಳು. ಇವರು ಸಹಜವಾಗಿ ಒಳ್ಳೆ ಜ್ಞಾನ ಇರುತ್ತೆ. ಯಾವ ಥರ ಅಂದರೆ ಎಂಥ ವಿಷಯಕ್ಕಾಗಲಿ ಎಂಥ ಪರಿಸ್ಥಿತಿ ಬರಲಿ ಅದಕ್ಕೆ ಒಳ್ಳೆ ಸೊಲ್ಯೂಷನ್ ಹೇಳ್ಕೊಡುವಂಥ ಜ್ಞಾನ ಇರುತ್ತೆ. ಒಂದು ಕಂಪನಿಗೆ ಒಳ್ಳೆ ಪೊಸಿಷನಲ್ಲಿರೋ ಒಂದು ಎಂಪ್ಲಾಯ್ ಆಗಿ ಇರ್ತಾರೆ ಇವರು. ಸಹಜವಾಗಿ ಈ ಥರ ಇಟ್ಕೊಳ್ಳೋರು. ಇವರು ಮನೆಯಲ್ಲೂ ಪ್ರತಿಯೊಂದು ವಿಷಯನೂ ಒಂದು ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ಒಂದು ರೀತಿ ಅನ್ನೋದು ಅಂದರೆ ದುಡ್ಡಿನ ವ್ಯವಹಾರ ಆಗಲಿ, ಅಥವಾ ರಿಲೇಟಿವ್ಸ್ ಜೊತೆ ಹೇಗಿರಬೇಕು, ಯಾರಿಗೆ ಎಷ್ಟು ವ್ಯಾಲ್ಯೂ ಕೊಡಬೇಕು, ಮಕ್ಕಳನ್ನ ಯಾವ ಥರ ಬೆಳೆಸಬೇಕು, ಹೆಂಡತಿ ಜೊತೆ ಯಾವ ಥರ ಇರಬೇಕು, ತಂದೆ ತಾಯಿ ಇವರಿಗೆಲ್ಲ ಯಾವ ಥರ ಮರ್ಯಾದೆ ಕೊಡಬೇಕು ಅನ್ನೋದೆಲ್ಲನೂ ಮಕ್ಕಳಿಗೂ ಚೆನ್ನಾಗಿ ಹೇಳ್ಕೊಡುವಂಥ ಜ್ಞಾನಿಗಳು. ಭವಿಷ್ಯ ಯಾವ ಥರ ಇರುತ್ತೆ ಅನ್ನೋದು ಇವ್ರ ಯೋಚನೆದಲ್ಲೇ ಒಂದು ಡೆಸಿಷನ್ ತಗೊತಾರೆ. ಆ ಥರ ಜ್ಞಾನಿಗಳಿವರು.
ಇನ್ನೊಂದು ಥರದವರು ಈ ಫಿಂಗರ್ನ ಒಳಗಡೆ ಇಟ್ಟು ಹಿಂಗೆ ಹಿಂಗೆ ಹಿಡ್ಕೊತಾರೆ. ಇಂಥವರು ಸಹಜವಾಗಿ ಅವ್ರ ವಿಷಯಗಳನ್ನೆಲ್ಲ ಇದೇ ಥರ ಇಟ್ಕೊತಾರೆ. ಯಾವುದು ಹೊರಗಡೆ ಹೇಳಲ್ಲ, ಯಾರಿಗೂ ಹೇಳಲ್ಲ, ಫ್ರೆಂಡ್ಸ್ಗೆ ಹೇಳಲ್ಲ, ತಂದೆ ತಾಯಿಗೂ ಹೇಳಲ್ಲ, ಅಣ್ಣನ ತಮ್ಮದಿರಿಗೂ ಅಕ್ಕ ತಂಗಿರಿಗೂ ಯಾರಿಗೂ ಹೇಳಲ್ಲ. ಪ್ರತಿಯೊಂದು ಅದು ಸುಖ ಆಗಲಿ ದುಃಖ ಆಗಲಿ ಇವರಲ್ಲೇ ಇಟ್ಕೊತಾರೆ, ಯಾವುದು ಹೊರಗಡೆ ಬಿಡಲ್ಲ. ಇವ್ರನ್ನ ತುಂಬ ನಂಬೋದು. ಯಾಕೆ ಅಂದರೆ ಒಂದು ವಿಷಯ ಇವ್ರಿಗೆ ಹೇಳಿದ್ರು ಅದು ಯಾರಿಗೂ ಹೇಳಲ್ಲ ಇವರು, ಅಷ್ಟೊಂದು ಮುಚ್ಚಿಟ್ಕೊತಾರೆ ಇವರು. ಲ್ಯಾಂಗ್ವೇಜ್ ಸ್ವಲ್ಪ ಪ್ರಾಬ್ಲಮ್ ಇದೆ, ತೆಲುಗು ಲ್ಯಾಂಗ್ವೇಜ್ ನಂದು ಮದರ್ ಟಂಗ್, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಪ್ರತಿಯೊಂದು ವಿಷಯ ನಿಮಗೆ ಈ ಥರ ವೀಡಿಯೋಗಳು ಮಾಡಿ ಹೇಳ್ತಾ ಇರ್ತೀನಿ. ಇವರು ಅದೇ ಈ ಥರ ಇಟ್ಕೊಳ್ಳೋರು ಜನಗಳು ತುಂಬ ಜನ ಇರ್ತಾರೆ. ಒಂದು ನೂರು ಜನ ತಗೊಂಡ್ರೆ ಅರವತ್ತೈದು ಜನ ಸಿಗ್ಬೋದು. ಇವರು ತುಂಬ ಹುಷಾರಾಗಿರ್ತಾರೆ ಎಲ್ಲ ವಿಷಯದಲ್ಲೂ. ಯಾರಿಗೂ ದುಡ್ಡು ಕೊಡಲ್ಲ, ಕೇಳಿದ್ರೂ ಕೊಡಲ್ಲ, ಇವರು ತಗೊಳ್ಳಲ್ಲ, ಇವ್ರ ಹತ್ರ ಇದ್ರೂ ಇಲ್ಲ ಅಂತ ಸಿಂಪಲಾಗಿ ಹೇಳ್ಬಿಡ್ತಾರೆ. ಆ ಥರ ಮಕ್ಕಳನ್ನ ಒಂದು ರೀತಿಯಲ್ಲಿ ಇವರು ದಾರಿಗೆ ತಗೊಂಡು ಬರ್ತಾರೆ. ಅವ್ರ ಭವಿಷ್ಯಕ್ಕಾಗಿ ತುಂಬ ದುಡ್ಡನ್ನು ಸೇವ್ ಮಾಡಿಟ್ಟಿರ್ತಾರೆ. ಪ್ರತಿಯೊಂದು ವಿಷಯನೂ ಇವ್ರ ಮನಸ್ಸಲ್ಲೇ ಇಟ್ಕೊಂಡು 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 ಮಾನಸಿಕ ಅನಾರೋಗ್ಯ ಬರುತ್ತೆ ಇವ್ರಿಗೆ. ಅದೊಂದು ಮೈನಸ್ಸು. ಯಾಕೆಂದರೆ ಒಳ್ಳೇದಾಗಲಿ ಕೆಟ್ಟದಾಗಲಿ ನಾಲ್ಕು ಜನಕ್ಕೆ ಹೇಳಿದ್ರೇ ಸ್ವಲ್ಪ ರಿಲೀಫ್ ಆಗುತ್ತೆ ಮನಸ್ಸು. ಅದು ಹೇಳಲ್ಲ ಇವರು. ಹಾಗೆ ಇಟ್ಕೊಂಡು ಇಟ್ಕೊಂಡು ಒಂದು ಐವತ್ತು ವರ್ಷ ಆದಮೇಲೆ ಸ್ವಲ್ಪ ರಿಲೀಸ್ ಆಗ್ತಾರೆ. ಆದರೆ ಅಲ್ಲಿಗೆ ಒಂದು will power ಆಗಲಿ ಅಥವಾ ಇವರ ಮಾನಸಿಕವಾಗಲಿ ಸ್ವಲ್ಪ ಅನಾರೋಗ್ಯ ಸೂಚನೆ ಇರುತ್ತೆ ಇವರಿಗೆ. ಇದು ಬಿಟ್ಟರೆ ಮಿಕ್ಕಿದ್ದೆಲ್ಲ ಪಾಸಿಟಿವ್ ಆಗಿರುತ್ತೆ. ಕೆಲವು ಜನ ಹೀಗೆ ಹಿಡ್ಕೊತಾರೆ, ಈ ಬೆರಳು ಈ ಬೆರಳು ಕೆಳಗಡೆ ಇಟ್ಟು ಹಿಂಗೆ ಹಿಡ್ಕೊತಾರೆ. ಇಂಥವ್ರು ತುಂಬ ಕಮ್ಮಿ, ನೂರಲ್ಲಿ ಒಂದೆರಡು ಐದು ಸಿಗ್ಬೋದು. ಇವರು ಭಾಳ ಕಂತ್ರಿ ಎಲ್ಲ ವಿಷಯದಲ್ಲೂ. ಪಕ್ಕದ ಮನೆಯವರಾಗಲಿ ಫ್ರೆಂಡ್ಸ್ ಆಗಲಿ ಯಾರು ಚೆನ್ನಾಗಿರಬಾರ್ದು, ಇವ್ರು ಹೆಂಗಾದರೂ ಇರಲಿ, ಅವ್ರು ಮಾತ್ರ ಚೆನ್ನಾಗಿರಬಾರ್ದು. ಚೆನ್ನಾಗಿದ್ದರೆ ಇವ್ರ ಮನಸ್ಸಲ್ಲಿ ಏನೋ ಕೊರತೆ, ಇವ್ರ ಅಪ್ಪನ ಗಂಟೆಲ್ಲ ಎತ್ಕೊಂಡೋಗಿ ಅವ್ರು ಕೊಟ್ಟಂಗೆ ಅದೊಂದು ಕೊರತೆ ಇವರಿಗೆ. ಯಾರು ಚೆನ್ನಾಗಿರ್ಬಾರ್ದು, ಇವ್ರು ಮಾತ್ರ ಚೆನ್ನಾಗಿರಬೇಕು, ಅಥವಾ ಇವ್ರು ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ, ಇವ್ರ ಜೊತೆಗೆ ಅವರು ಹಾಳಾಗಬೇಕು, ಹಿಂಗೆ ಇಟ್ಕೊಳ್ಳೋರು ಹಂಗೆ ಯೋಚನೆ ಮಾಡ್ತಾರೆ. ಮಿಕ್ಕಿದ ವಿಷಯದಲ್ಲಿ ಎಲ್ಲ ಚೆನ್ನಾಗಿರ್ತಾರೆ. ಮನೆಯಲ್ಲೂ ಓಕೆ, ಆದರೆ ಸಣ್ಣ ಪುಟ್ಟ ಜಗಳ ಮಾಡ್ಕೊತ ಇರ್ತಾರೆ ಮನೆಯಲ್ಲಿ, ಬಟ್ ಅಡ್ಜಸ್ಟ್ ಆಗಿಬಿಡ್ತಾರೆ. ಇವ್ರ ಪಾಟಿಗೆ ಇವ್ರು ಇದ್ದರೆ ಯಾರಿಗೇನು ತೊಂದರೆ ಇರಲ್ಲ. ಆದರೆ ಇವ್ರು ಇರಲ್ಲ, ಬೇರೆಯವ್ರದ್ದು ಹಿಂಗೆ ಹಿಂಗೆ ಕೆದಕ್ತಾರೆ, ಹೇಗಿದ್ದಾರೆ ಏನಂತ, ಏನು ಮಾಡ್ತವ್ರೆ, ಅವ್ರು ಎಲ್ಲಿ ಹೋಗ್ತಾ ಇದ್ದಾರೆ, ಏನು ತೊಗೊಂಡು ಬರ್ತಾ ಇದ್ದಾರೆ ಎಲ್ಲ ನೋಡ್ತಾ ಇರ್ತಾರೆ. ಹೊಟ್ಟೆಕಿಚ್ಚು ಜಾಸ್ತಿ ಅಂತ ಅವ್ರಿಗೆ, ಹಿಂಗೆ ಹಿಡ್ಕೊಳ್ಳೋರಿಗೆ ಅದೊಂದು ಮೈನಸ್ ಇವರಿಗೆ.
ದುಡ್ಡು ಕಾಸಿನ ವಿಷಯದಲ್ಲೂ ವೇಸ್ಟ್ ಮಾಡೋದು ಜಾಸ್ತಿ. ಹೇಗೆ ಅಂದರೆ, ಇವ್ರ ಹತ್ರ ದುಡ್ಡಿದೆ ಅಂದರೆ ಇವ್ರನ್ನ ಸ್ವಲ್ಪ ಹನುಮಂತನಿಗೆ ಹೇಳ್ದಂಗೆ ಭುಜದ ಮೇಲೆ ಕೈ ಹಾಕಿ, ನಿನಗಿಂತ ಒಳ್ಳೆಯವ್ರು ಯಾರಿದ್ದಾರಪ್ಪ, ನಿನಗಿಂತ ಕೆಪಾಸಿಟಿ ಇರೋರು ಯಾರಿದ್ದಾರೆ ಅಂತ ಹೇಳ್ತಾ ಇದ್ರೆ ಸಾಕು, ದುಡ್ಡು ತೆಗಿತಾನೆ ಇರ್ತಾರೆ. ಇನ್ನು ಕುಡುಕರಾದರೆ ಇನ್ನೂ ಜಾಸ್ತಿ, ಹಾಂ ತಗೊಳಪ್ಪ ತಗೊಳಪ್ಪ ಅಂತ. ಇದೊಂದು ಇವ್ರಿಗೆ ಜಾಸ್ತಿ ಇರುತ್ತೆ, ದುಡ್ಡು ವೇಸ್ಟ್ ಮಾಡ್ತಾ ಇರ್ತಾರೆ. ಸಂಪಾದನೆ ಏನೋ ಪರವಾಗಿಲ್ಲ ಮಾಡ್ತಾರೆ, ಮಾಡಿ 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 ತೊಗೊಂಬಂದು ಈ ಥರ ವೇಸ್ಟ್ ಮಾಡ್ತಾನೇ ಇರ್ತಾರೆ. ಹಿಂಗಂತಾರೆ ಕೋಪ ಬಂದರೆ. ಅಂದರೆ ನ್ಯಾಚುರಲಾಗಿ ಬರಬೇಕು, ನಾವಾಗಿ ಇಟ್ಕೊಳ್ಳೋದಲ್ಲ, ನ್ಯಾಚುರಲಾಗಿ ಹಿಂಗನೋ ಅವರು ಕೆಲವ್ರಿಗೆ ಈ ಥರ ಮನಸ್ತತ್ವ ಇರುತ್ತೆ. ಬಟ್ ಇವ್ರನ್ನ ಮಾತ್ರ ಸ್ವಲ್ಪ ಹುಷಾರಾಗಿ ನೋಡಬೇಕು. ಯಾಕೆಂದರೆ ಇವ್ರಿಗೆ ನಾವೇನಾದರೂ ವಿಷಯ ತಿಳಿಸಿದ್ರು ಅಷ್ಟೇ, ಅದೇ ಎತ್ಕೊಂಡೋಗಿ ಇನ್ನೊಬ್ಬನಿಗೆ ಇನ್ನೊಂದು ಥರ ಹೇಳೋದು, ಇನ್ನೊಬ್ರಿಗೆ ಇನ್ನೊಂದು ಥರ ಹೇಳೋದು, ಎಲ್ಲ ಹಾಳು ಮಾಡಾಕ್ಬಿಡ್ತಾರೆ. ಆ ವಿಷಯದಲ್ಲಿ ಸ್ವಲ್ಪ ಹುಷಾರಾಗಿರಿ. ಈ ಥರ ವೀಡಿಯೋಗಳನ್ನ ಇನ್ನೂ ಎಷ್ಟೊಂದು ಮಾಡೋಕ್ಕೆ ನೀವು ಈ ವಿಡಿಯೋ ನೋಡಿದ ತಕ್ಷಣ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಫ್ರೆಂಡ್ಸ್ಗೆ. ಇಂಥವು ಇನ್ನೂ ಮಾಡಬೇಕು ಅಂತ ನನಗೆ ಅವಕಾಶ ಕೊಡಿ. ನಮಸ್ಕಾರ.